ಮಾಡ್ತಾರ. ಮೊದಲ ಮಾಡ್ಯಾರಿ, ಈಗಿಲ್ಲ ಮಾಡೋಂಗಿ, ಈಗ ಮಾಡಿಲ್ಲ. ಈಗ ಪೊಲೀಸ್ಗೆ ತಿನ್ನಾಕ ಕೊಟ್ಟಿಲ್ಲ, ಅದಕ್ಕ ಇಲ್ಲಿ ಬರಾಕ್ ಕುಂತಾರ ಅವ್ರ ನಮ್ಮ ಮಕ್ಕಳ ಕಡೆ.
ಪೊಲೀಸರಿಗೆ ಅವ್ರ ತಾಯಿ ಹೇಳಿದ್ದಾರೆ ಅಂತ ಹೇಳ್ತೀವಿ, ಪೊಲೀಸರಿಗೆ ನಾವು ಹಣ ಕೊಡ್ತಾ ಇಲ್ಲ ಅಂತ. ಯಾಕೆಂತ
ನಮ್ಗೆ ಟಾರ್ಚರ್ ಕೊಡ್ಯಾರ ಅವ್ರ ಪೊಲೀಸ್, ಎಲ್ಲ ಪೊಲೀಸ ಇಲ್ಲಿದೆ. ಅವರ ಸ್ವಲ್ಪ ಗುಂಡಾಗಿರಿ ಮಾಡ್ತಾರ. ಮೊದಲ ಮಾಡ್ಯಾರಿ, ಈಗಿಲ್ಲ ಮಾಡೋಂಗಿ, ಈಗ ಮಾಡಿಲ್ಲ. ಈಗ ಪೊಲೀಸ್ಗೆ ತಿನ್ನಾಕ ಕೊಟ್ಟಿಲ್ಲ, ಅದಕ್ಕ ಇಲ್ಲಿ ಬರಾಕ್ ಕುಂತಾರ ಅವ್ರ ನಮ್ಮ ಮಕ್ಕಳ ಕಡೆ.
ತಿಂಗಳ ಮಾಮೂಲಿ ಕೇಳ್ತೀವಿ, ಯಾರಿಗೆ ಏನ್
हाँ, वहाँ के पुलिस हमारे बच्चों के पास मांगते थे पैसे।
ಯಾರು ಕೇಳ್ತಿದ್ರು?
वो पुलिस हमना क्या मालूम, ನಮ್ಗೆ ಗೊತ್ತೇ ಏನಾಗ್ತೈತಿ ರೀ ಪೊಲೀಸ್.
ಅವ್ರ ಹೆಸರು?
ये ಇಲ್ಲಿ कहाँ भी ತಂಟೆ ಹೋತಾ नहीं कि बावनो हमारे घर कुछ आता ही. ಅವ್ರ ಪೊಲೀಸ್ ಏನ್ ಹೇಳ್ಯಾರ, ಏನ್ ಮಾಡ್ಬೇಕು ನಿಮ್ ಮಕ್ಕಳಿಗೆ, ಗುಂಡ ಹಾಕ್ಬೇಕ ಅಂತ ಅವ್ರ ಹೇಳ್ಯಾರ. ಅದಕ್ಕ ನಮ್ಮ ಮನೆಯವ್ರು ಹಂಗ ಹೇಳ್ಯಾರ.
ये बच्चे दोनों दोनों ऐसे हो गया तो
बहुत मुश्किल समझ बहुत मेहनत।
समझते नहीं, क्या करना तुम ऐसे तो थोड़ी।
ಅದ ಗುಂಡ ಹಾಕ್ಬೇಕೇನ್ರಿ ನಿಮ್ ಮಕ್ಕಳಿಗೆ ಅಂತ ಅವ್ರ ಹೇಳ್ಯಾರ. ಅವ್ರದ ರಿಕಾರ್ಡ್ ಕೊಟ್ಟಿಲ್ಲ ಅವ್ರ. ನಮ್ಮ ಮನೆಯವ್ರು ಹೇಳ್ಯಾರ, ರಿಕಾರ್ಡ್ ಕೊಟ್ಟಾರ ಏನ ಅವ್ರ. ಅಷ್ಟು ಹುಷಾರದಾರ ಅವ್ರ ಪೊಲೀಸರ.
ಅವ್ರು ಯಾರಿದ್ದಾರೆ ಆರೋಪಿ ತಂದೆ ಬಹಳ ನೋವಿನಿಂದ ನನ್ನ ಹತ್ರನೇ ಎಕ್ಸ್ಪ್ರೆಸ್ ಮಾಡ್ತೀವಿ, ಬೇರೆಲ್ಲೋ ಯಾರ ಹತ್ರನೋ ಹೇಳಿ ವೈರಲ್ ಆಗಿದ್ದಾರೆ. ಮತ್ತೆ ನಾವು ಹೇಳಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಅಲ್ಲಿ ವಿಡಿಯೋ ಮಾಡ್ತಾ ಇದ್ರು, ಸಾಕಷ್ಟು ಜನ ಅಲ್ಲಿ ಫೋಟೋಸ್ ತೆಗಿತಾ ಇದ್ರು, ನಿಂತಿದ್ರು, ನೂರಾರು ಜನ ನಿಂತಿದ್ರು, ಒಬ್ರಿಬ್ರಲ್ಲ. ಸೊ ಹಂಗಾಗಿ ಅವ್ರ ತಂದೆಯವರು ತಾವು ಕೂಡ ವಿಡಿಯೋದಲ್ಲಿ ಗಮನಿಸ್ತೀವಿ, ಬಹಳ ನೋವಿನಿಂದ ಹೇಳಿರುವಂತ ಮಾತು. ಇವಾಗ ಬೇರೆ ಬೇರೆ ರೀತಿ ಹೇಳ್ತಿದಾರೆ ಅಂದ್ರೆ ಅದಕ್ಕೆಲ್ಲ ನಾನು ಉತ್ತರ ಕೊಡಕ್ಕಾಗಲ್ಲ. ಮತ್ತೆ ದಾವೂರಿ ಬೇಪಾರಿ ಏನಿದೆ, ಅವನದು ಕೊಲೆ ಪ್ರಯತ್ನ ಏನ್ ಫ್ಯಾಬ್ರಿಕೇಟೆಡ್ ಅಲ್ವಲ್ಲ, ಕೊಲೆ ಪ್ರಯತ್ನ ಅವನ ಮೇಲೆ ಆಗಿರೋದು ಹೌದು, ಮತ್ತೆ ತುಂಬಾ ಡೀಪ್ ಇಂಜುರೀಸ್ ಆಗಿರೋದು ಹೌದು. ಮತ್ತೆ ಆ ವ್ಯಕ್ತಿನೂ ಏನ್ ಸಾಚ ಅಂತಲ್ಲ, ಅವನು ಕೂಡ.
ಎಕ್ಸ್ಟರ್ನ್ಮೆಂಟ್ ಆಗಿದ್ದಂತ ವ್ಯಕ್ತಿ ಮತ್ತೆ ರೌಡಿ ಶೀಟರ್, ಅವನ ಮೇಲೂ ಕೂಡ ಒಂದು ಕೌಂಟರ್ ಕೇಸ್ ರಿಜಿಸ್ಟರ್ ಆಗಿದೆ. ಹಂಗಾಗಿ ಪೊಲೀಸರಿಗೆ ಅವ್ರ ತಾಯಿ ಹೇಳಿದ್ದಾರೆ ಅಂತ ಹೇಳ್ತೀವಿ, ಪೊಲೀಸರಿಗೆ ನಾವು ಹಣ ಕೊಡ್ತಾ ಇಲ್ಲ ಅಂತ ಯಾಕೆ ಎನ್ಕರೇಜ್ ಮಾಡ್ಬೇಕು? ಪೊಲೀಸ್ ಯಾರಾದ್ರೂ ಬಂದು ಹಣ ಕೇಳ್ತಾರೆ ಅಂದ್ರೆ ಬಂದು ನಮ್ಮ ಹತ್ರ ಹೇಳ್ಬೇಕು ಅಂತ. ಇವಾಗ ಒಂದು ಇನ್ಸಿಡೆಂಟ್ ಆದ್ಮೇಲೆ ಡೆಫಿನೆಟ್ಲಿ ಅವ್ರ ಕುಟುಂಬ ಸದಸ್ಯರು ಇದು ರೂಟೀನ್ ಆಗಿ ಹೇಳುವಂಥದ್ದು. ಆದ್ರೆ ಅವ್ರ ತಂದೆ ಏನ್ ಹೇಳಿದ್ರಲ್ಲ, ಅದು ಅತ್ಯಂತ ಪ್ರಾಮಾಣಿಕವಾಗಿ ಹೇಳಿದ್ರು. ನಾನಲ್ಲಿ ಕೂತ್ ನನ್ನ ಹತ್ರನೇ ಮಾತಾಡಿದ್ರು, ಅತ್ಯಂತ ಪ್ರಾಮಾಣಿಕವಾಗಿ ಹೇಳಿದ್ರು, ತುಂಬಾ ನೋವಿನಿಂದ ಹೇಳಿದ್ರು. ಮತ್ತೆ ಅಲ್ಲಿರೋ ಏರಿಯಾದ ಜನ ಎಲ್ಲ ಒಪ್ಪಿದ್ರು ಅದು. ಯಾಕಂದ್ರೆ ಆ ವ್ಯಕ್ತಿ ಸುಮಾರು 40 ವರ್ಷದಿಂದ ಬಹಳ ಶ್ರಮ ಪಟ್ಟು ಒಂದ್ ಒಳ್ಳೆ ಗೌರವವನ್ನ ಕಾಪಾಡ್ಕೊಂಡು ದುಡ್ಕೊಂಡು ತಿಂತಿರುವಂತ ವ್ಯಕ್ತಿ. ನಾನು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನೋಡಿದೀವಿ, ಪೇರೆಂಟ್ಸ್ ಮಕ್ಳು ತಪ್ಪು ಮಾಡಿದ್ರು ಇಲ್ಲ ನಮ್ಮ ಮಕ್ಳು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಾರೆ. ಅವ್ರ ತಂದೆ ಅತ್ಯಂತ ಪ್ರಾಮಾಣಿಕವಾಗಿ ಹೇಳ್ತಾರೆ.